ನೋಡಿ, ಫಸ್ಟ್ ಟೈಮ್ ನನಗೆ 500 ರೂಪಾಯಿ ಟಿಪ್ಸ್ ಕೊಟ್ಟಿದ್ದಾರೆ ಕಸ್ಟಮರು. ಬರೀ 199 ರುಪೀಸ್ ಐಟಮ್ಗೆ 500 ರೂಪಾಯಿ ಟಿಪ್ಸ್ ಕೊಟ್ಟಿದ್ದಾರೆ ಕಸ್ಟಮರು. ನೋಡಿ, 582 ರೂಪಾಯಿ. ದಾರಿ ಯಾವ ಥರ ಇದೆ ನೋಡಿ, ಇದರಲ್ಲೇ ಜೀವನ ಮಾಡ್ತಾರೆ ಇವರು ಹಿಂದಿಯವರು. ಇವರು ಹಿಂದಿಯವರು ಬಾಂಗ್ಲಾದೇಶವರು ಗೊತ್ತಿಲ್ಲ. ನೋಡಿರಿ, ಆರ್ಡ್ರ್ ಕ್ಯಾನ್ಸಲ್ ಆಗೋಯ್ತು. 12 ಕಿಲೋಮೀಟ್ರಿಗೆ ಬರೀ 65 ರೂಪಾಯಿ ಕೊಟ್ಟಿದ್ದಾನೆ. ನೋಡಿ, ಇವತ್ತಿನ ಅರ್ನಿಂಗ್ಸು 2,897 ರೂಪಾಯಿ. ಈ ವಾರದ ಅರ್ನಿಂಗ್ಸು 8,491 ರೂಪಾಯಿ 3 ಡೇಸಿಗೆ. ನೋಡಿ, ಟೈಮು 5 ಗಂಟೆ 2 ನಿಮಿಷ ಆಯಿತು. ನೋಡಿ, 59 ರೂಪಾಯಿ ಕೊಟ್ಟಿದ್ದಾನೆ. ಮ್ಯಾಕ್ಸ್ ಬೋನಸ್ 18 ರೂಪಾಯಿ ಕೊಟ್ಟಿದ್ದಾನೆ. 1.5 mg ಕೊಟ್ಟಿದ್ದಾನೆ. ರಿಟರ್ನ್ ಅಮೌಂಟು 15 ರೂಪಾಯಿ ಕೊಟ್ಟಿದ್ದಾನೆ. ಬನ್ನಿ, ಆರ್ಡರ್ ಅಕ್ಸೆಪ್ಟ್ ಮಾಡ್ತೀನಿ. ಇನ್ನೂ ಫುಡ್ ರೆಡಿ ಇದೆ. ಅದೇ ಫುಡ್ ರೆಡಿ ಇದೆ ಕೊಡಿ.
009 8.
ಹ್ಞೂ, OTP
ಎಷ್ಟು?
1848. ನೋಡಿ, ಜಸ್ಟ್ ಆರ್ಡ್ರ್ ಪಿಕಪ್ ಆಯಿತು. ಫಸ್ಟ್ನೇ ಆರ್ಡ್ರು ಇಂಪೀರಿಯಲ್ ರೆಸ್ಟೋರೆಂಟಿಂದ. ಡ್ರಾಪು 6.5 ಕಿಲೋಮೀಟ್ರ್ ಇದೆ. ಇಲ್ಲೇ EPP zone. ಬನ್ನಿ, ಇದು ಆರ್ಡ್ರು ಡ್ರಾಪ್ ಮಾಡಿದ ಮೇಲೆ ಸಿಗ್ತೀನಿ. Thank you madam, welcome. ನೋಡಿ, ಜಸ್ಟ್ ಡ್ರಾಪ್ ಆಯಿತು. 59 ರೂಪಾಯಿ ಕೊಟ್ಟಿದ್ದಾನೆ. ನೋಡ್ತಾ ಇರ್ಬೋದು, ಎರಡನೇ ಆರ್ಡ್ರ್ ಆಗ್ತಾಯಿದ್ದಾನೆ. ಯಾವುದೋ ಪಂಜಾಬಿ ಅಂತೆ. 3.5 ಕಿಲೋಮೀಟ್ರಿಗೆ 40 ರೂಪಾಯಿ ಕೊಟ್ಟಿದ್ದಾನೆ. ಇನ್ನೂ ಫುಡ್ ರೆಡಿ ಇಲ್ಲ. ಪಿಕಪ್ ಎಷ್ಟು ಕಿಲೋಮೀಟ್ರ್ ಇದೆ ನೋಡಿ, ಪಿಕಪ್ 1.9 ಕಿಲೋಮೀಟ್ರ್ ಇದೆ. ಎರಡು ಆರ್ಡ್ರ್ ಪಿಕಪ್ ಆಯಿತು. ಒಂದು ಆರ್ಡ್ರ್ ಕೊಟ್ಟಿದ್ದ, ಆನ್ the way ಮತ್ತೆ ಬರ್ಬೇಕಾದ್ರೆ ಇನ್ನೊಂದು ಆರ್ಡ್ರ್ ಕೊಟ್ಟ. ಡ್ರಾಪ್ ಎರಡು ಒಂದೇ ಕಡೆ ಇದ್ದಾವೆ. ಫಸ್ಟ್ನೇ ಆರ್ಡ್ರ್ ಎಷ್ಟು ಕಿಲೋಮೀಟ್ರ್ ಇದೆ? ಆಲ್ಪನೆ ಏಕೋ ಅಪಾರ್ಟ್ಮೆಂಟು 2.4 ಕಿಲೋಮೀಟ್ರ್ ಇದೆ. ಬನ್ನಿ, ಆರ್ಡ್ರ್ ಡ್ರಾಪ್ ಮಾಡಿದ ಮೇಲೆ ಸಿಗ್ತೀನಿ. ಡ್ರಾಪ್ ಆಯಿತು ಫಸ್ಟ್ನೇ ಆರ್ಡ್ರು. ಇನ್ನೂ ಒಂದು ಆರ್ಡ್ರ್ ಎಷ್ಟು ಕಿಲೋಮೀಟ್ರ್ ಇದೆ ನೋಡಿ, 2 ಕಿಲೋಮೀಟ್ರ್ ಇದೆ. Name? Okay, thank you sir. Drop ಆಯಿತು. ಅಮೌಂಟ್ ಎಷ್ಟು ಕೊಟ್ಟಿದ್ದಾನೆ? 65 ರೂಪಾಯಿ ಕೊಟ್ಟಿದ್ದಾನೆ ನೋಡಿ ಎರಡು ಆರ್ಡ್ರಿಗೆ. ಇದಕ್ಕೆ ಅಮೌಂಟ್ ಎಷ್ಟು ಕೊಟ್ಟಿದ್ದಾನೆ ನೋಡಿ ಎರಡು ಆರ್ಡ್ರಿಗೆ. ನಾನು ನಿಮಗೆ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಎರಡು ಆರ್ಡ್ರಿಗೆ 133 ರೂಪಾಯಿ ಕೊಟ್ಟಿದ್ದಾನೆ. ಒಂದು 9.63, 9.75 ಕಿಲೋಮೀಟ್ರ್, 10 ಕಿಲೋಮೀಟ್ರ್ ಅಂದ್ಕೊಳ್ರಿ ಪಿಕಪ್ ಆ್ಯಂಡ್ ಡ್ರಾಪು. ಇವೆರಡು ಆರ್ಡ್ರಲ್ಲಿ ಒಬ್ಬರು ಕಸ್ಟಮರ್ 50 ರೂಪಾಯಿ ಟಿಪ್ಸ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇಷ್ಟಕ್ಕೊಂದು ಆಗಿರೋದು ಅಮೌಂಟು. ಬನ್ನಿ, ಇದು ಆರ್ಡ್ರು ಫಸ್ಟ್ನೇ ಆರ್ಡ್ರು ಡ್ರಾಪ್ ಎಷ್ಟು ಕಿಲೋಮೀಟ್ರ್ ಇದೆ? ಜಸ್ಟ್ ಡ್ರಾಪ್ ಆಯಿತು ಆರ್ಡರು. ನೋಡಿರಿ, ಇನ್ನೂ ಓಪನ್ ಆಗ್ತಾಯಿಲ್ಲ. ಯಾವುದು ಆರ್ಡ್ರ್ ಹಾಕೇ ಬಿಟ್ಟ. ಓಹೋ ಹೋ ಹೋ, ಪಿಕಪ್ ಎಷ್ಟು ಕಿಲೋಮೀಟ್ರ್ ಹಾಕಿದೆ ನೋಡಿ. ನೋಡಿ, ಇದು 8.86, ಹತ್ತತ್ರ 9 ಕಿಲೋಮೀಟ್ರಿಗೆ 74 ರೂಪಾಯಿ ಕೊಟ್ಟಿದ್ದಾನೆ. 1.5 mg ಕೊಟ್ಟಿದ್ದಾನೆ. ಅಕ್ಸೆಪ್ಟ್ ಮಾಡ್ತಾಯಿದ್ದೀನಿ. ಫುಡ್ ರೆಡಿ ಕೂಡ ಇದೆ. ಪಿಕಪ್ ಲಾಂಗ್ ಇದೆ. ಇದು ಲಾಸ್ಟ್ ಆರ್ಡ್ರಿಗೆ ಅಮೌಂಟ್ ಎಷ್ಟು ಕೊಟ್ಟನಪ್ಪ ಅಂದರೆ ನಿಮಗೆ ತೋರಿಸ್ತೀನಿ ನೋಡಿ.
ಲಾಸ್ಟ್ ಆರ್ಡ್ರಿಗೆ ನೋಡಿ 135 ರೂಪಾಯಿ ಕೊಟ್ಟಿದ್ದಾನೆ ಎರಡು ಆರ್ಡ್ರಿಗೆ. ಬನ್ನಿ, ಇದು ಆರ್ಡ್ರ್ ಎಷ್ಟು ಕಿಲೋಮೀಟ್ರ್ ಇದೆ ನೋಡಿ. ಪಿಕಪ್ಪು ಒಂದು 3 ಕಿಲೋಮೀಟ್ರ್ ಇರ್ಬೋದು ಇದು. ನೋಡಿ, ಪಿಕಪ್ಪು 3.3 ಕಿಲೋಮೀಟ್ರ್ ಇದೆ. ಇಲ್ಲಿ ವೈಟ್ ಫೀಲ್ಡ್ ಹತ್ತತ್ರ, ವೈಟ್ ಫೀಲ್ಡ್ ಹತ್ರ ಇದ್ದೀನಿ. ಇಲ್ಲಿಂದ EPAP zone pickup ಹೇಳ್ದವನೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ಆರ್ಡ್ರ್ ಪಿಕಪ್ ಆಯಿತು ಜಸ್ಟು. ಇಷ್ಟಕ್ಕೊಂದು ಐಟಮ್ ಕೊಟ್ಟಿದ್ದಾರೆ, ಫ್ಯಾಮಿಲಿ ಪ್ಯಾಕ್ 2 ಬಿರಿಯಾನಿ ಮತ್ತು ಒಂದು ಗುಂಗೂರು ಚಿಕನ್ ಬಿರಿಯಾನಿ. ಒಂದು 15 kg ಮೇಲೆ ಇದೆ. ಎಕ್ಸೆಲ್ ಅಮೌಂಟ್ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ ಅವನು. ಇದರಲ್ಲೂ ಮೋಸ ಮಾಡ್ತಾವನೆ. ಡ್ರಾಪು 6.1 ಕಿಲೋಮೀಟ್ರ್ ಇದೆ. ಎಲ್ಲಿದೆ ಡ್ರಾಪು? ಕಾರ್ತಿಕ್ ನಗರ, ದೊಡ್ಡ ನೆಕ್ಕುಂದಿ. ಬನ್ನಿ, ಡ್ರಾಪ್ ಮಾಡಿ ಮೇಲೆ ಸಿಗ್ತೀನಿ. ನೋಡಿ, 75 ರೂಪಾಯಿ ಕೊಟ್ಟಿದ್ದಾನೆ ಅಷ್ಟೇ. ಇನ್ನೂ ಒಂದು ಆರ್ಡ್ರ್ ಹಾಕಿದ್ದಾನೆ, ಮಲ್ಟಿ ಆರ್ಡ್ರು. 72 ರೂಪಾಯಿ ಕೊಟ್ಟಿದ್ದಾನೆ 7.75 ಕಿಲೋಮೀಟ್ರಿಗೆ. ಬನ್ನಿ, ಆರ್ಡ್ರ್ ಪಿಕಪ್ ಮಾಡಿ ಮೇಲೆ ಸಿಗ್ತೀನಿ.
Hello.
Madam, Swiggy madam.
ಹಾಂ.
ಹಾಂ, ಡೋರ್ ಓಪನ್ ಮಾಡಿ. Okay, thank you madam. Just drop ಆಯಿತು. ನೋಡಿ, ಇದು ಅಮೌಂಟ್ ಎಷ್ಟು ಕೊಟ್ಟಿದ್ದಾನಪ್ಪ ಅಂದರೆ ಹತ್ತತ್ರ 11.5 ಕಿಲೋಮೀಟ್ರು, 12 ಕಿಲೋಮೀಟ್ರಿಗೆ ಬರೀ 65 ರೂಪಾಯಿ ಕೊಟ್ಟಿದ್ದಾನೆ. ನಿಮಗೆ ಇದು ಆರ್ಡ್ರ್ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಡ್ಯೂಟಿ ಆಫ್ ಮಾಡ್ತಾಯಿದ್ದೀನಿ. ಟೈಮ್ ಎಷ್ಟಾಗಿದೆಯಪ್ಪ ಅಂದರೆ 4:12 ಆಗಿದೆ. ಈಗ ಮತ್ತೆ 6 ಗಂಟೆಗೆ ಆನ್ ಮಾಡ್ತೀನಿ. 3 ಗಂಟೆಯಿಂದ 4 ಗಂಟೆವರೆಗೂ ವರ್ಸ್ಟಾಗಿ ಕೊಡ್ತಾನೆ ಅಮೌಂಟು. ಟೈಮು ಸಾಯಂಕಾಲ 6 ಗಂಟೆ 8 ನಿಮಿಷ ಆಗಿದೆ. ಡ್ಯೂಟಿ ಆನ್ ಮಾಡಿದ್ದೀನಿ, ಇನ್ನೂ ಆರ್ಡ್ರ್ ಕೊಡ್ತಾ ಇಲ್ಲ. ಇವತ್ತು ಭಾನುವಾರ, ಮೊದಲಿಗೆ ಆರ್ಡ್ರ್ ತುಂಬ ಸ್ಲೋ. ಇವಾಗ 12:30 ಆರ್ಡ್ರ್ ಆಗಿದೆ. ಇನ್ನೂ ಎಷ್ಟು ಆರ್ಡ್ರ್ ಬೇಕಾಗಿರುತ್ತೆ ನಮಗೆ ಫುಲ್ ಟಾರ್ಗೆಟಿಗೆ? ಇನ್ನೂ 20.5 ಆರ್ಡ್ರ್ ಬೇಕು ಫುಲ್ ಟಾರ್ಗೆಟ್ಗೆ. ಟೋಟಲ್ 33 ಆರ್ಡ್ರು. ಬನ್ನಿ, ಈಗ ಆರ್ಡ್ರ್ ಬಂದಮೇಲೆ ಸಿಗ್ತೀನಿ. ಬರ್ತಾ ಇರ್ಬೋದು. ಫಸ್ಟ್ನೇ ಆರ್ಡ್ರ್ ಪಿಕಪ್ ಆಯಿತು. ಅಮೌಂಟು 45 ರೂಪಾಯಿ ಕೊಟ್ಟಿದ್ದ. ಡ್ರಾಪ್ ಎಷ್ಟು ಕಿಲೋಮೀಟ್ರ್ ಇದೆಯಪ್ಪ ಅಂದರೆ ಇಲ್ಲೇ ಒಂದು 2.7 ಇರ್ಬೋದು ಸಮಥಿಂಗು. ನೆಟ್ವರ್ಕ್ ಬರ್ತಾಯಿಲ್ಲ. 45 ರೂಪಾಯಿ ಕೊಟ್ಟಿದ್ದಾನೆ, 15 ರೂಪಾಯಿ ಮ್ಯಾಕ್ಸ್ ಬೋನಸ್ಸು. ಬನ್ನಿ, ನೆಕ್ಸ್ಟ್ ಆರ್ಡ್ರ್ ಬಂದಮೇಲೆ ಸಿಗ್ತೀನಿ. ಆರ್ಡ್ರ್ ತುಂಬ ಸ್ಲೋ ಇದ್ದಾವೆ. ನೋಡಿ, ಟೈಮು 6:57 ಆಯಿತು. ಇವಾಗ ಪಿಕಪ್ ಆಯಿತು ಜಸ್ಟ್ ಆರ್ಡ್ರು. ಕೊಡೋಕೆ ಲೇಟ್ ಮಾಡಿಬಿಟ್ಟು ಆರ್ಡ್ರನ್ನ ಮೇಘನಾ ಫುಡ್ಸಿಂದ. ಡ್ರಾಪು ಬೆಳ್ಳಂದೂರು, ಆದರ್ಶ ಪ್ಲಂಬರ್ ರಿಟ್ರೇಟ್ ಹಾಕಿದ್ದಾನೆ. ಟವರ್ 5 ಬ್ಯಾಕ್ ಗೇಟಲ್ಲಿ ಹೋಗ್ಬೇಕು. 4.6 ಕಿಲೋಮೀಟ್ರ್ ಇದೆ. ಬನ್ನಿ, ಡ್ರಾಪ್ ಮಾಡಿದ್ಮೇಲೆ ಸಿಗ್ತೀನಿ. ನೋಡಿ, 59 ರೂಪಾಯಿ ಕೊಟ್ಟಿದ್ದಾನೆ ಅಷ್ಟೇ. ಬನ್ನಿ, out of zone, return amount ಇಲ್ಲ, ಏನೂ ಇಲ್ಲ. ಇದೇ ಅಪಾರ್ಟ್ಮೆಂಟಲ್ಲಿ ಡ್ರಾಪ್ ಇತ್ತು. ಆದರ್ಶ ಪ್ಲಂಬರ್ ರಿಟ್ರೇಟ್ ಬೆಳ್ಳಂದೂರು. ಇದು ಬ್ಯಾಕ್ ಗೇಟಲ್ಲಿತ್ತು ಡ್ರಾಪು.
ನೋಡಿ, ಫಸ್ಟ್ ಟೈಮ್ ನನಗೆ 500 ರೂಪಾಯಿ ಟಿಪ್ಸ್ ಕೊಟ್ಟಿದ್ದಾರೆ ಕಸ್ಟಮರು. ಪಾಬಾ ದೇವರೇ, ಫಸ್ಟ್ ಟೈಮು 500 ರೂಪಾಯಿ ಟಿಪ್ಸು. ನೋಡಿ, ನಿಮಗೆ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ನನಗೆ ನಂಬಕ್ಕಾಗ್ತಾಯಿಲ್ಲ. 570 ರೂಪಾಯಿ ಆರ್ಡ್ರು. ಯಾವುದಿದು? ಪಂಜಾಬ್ ಗ್ರಿಲ್ಲು. ಎಲ್ಲಿದೆ? ಪಿಕಪ್ ಇಲ್ಲ, ಪಕ್ಕದಲ್ಲೇ ಇದೆ. ನನಗೆ ನಂಬಕ್ಕಾಗ್ತಾಯಿಲ್ಲ, 500 ರೂಪಾಯಿ ಟಿಪ್ಸು. ಇಲ್ಲೇ ಪಕ್ಕದಲ್ಲೇ ಇದೆ ರೆಸ್ಟೋರೆಂಟು ಪಂಜಾಬ್ ಗ್ರಿಲ್ಲು. ಯಾವ ಕಡೆ ಅರಬಿಡು ಕೊಡ್ತೀನಿ, ಇನ್ನೂ ಫುಡ್ ರೆಡಿ ಇಲ್ಲ, ನಂಬಬೇಕಾಗ್ತಲ್ಲ. ಐಟಮ್ ನೋಡಿ ಏನಿದೆ, ಮಿಸ್ಸಿ ರೋಟಿ, ಕಡಾಯಿ ಚಿಕನ್ ಬೋನ್ಲೆಸ್, ಇಷ್ಟೇ ಇರೋದು ಐಟಮ್ಮು. ಇದು ಐಟಮ್ಗೂ 500 ರೂಪಾಯಿ ರೇಟ್ ಇರೋಲ್ಲ, ಆದರೂ ಕೂಡ 500 ರೂಪಾಯಿ ಟಿಪ್ಸ್ ಕೊಟ್ಟಿದ್ದಾರೆ ಅಂದರೆ ಗ್ರೇಟ್ ಕಸ್ಟಮರ್. ಕಸ್ಟಮರ್ ಹೆಸರೇನು? ಗೌರವ್. ಬನ್ನಿ ನೋಡಿ, ಆರ್ಡ್ರ್ ಪಿಕಪ್ ಆಯಿತು. ಇಷ್ಟೇ ಚಿಕ್ಕ ಐಟಮ್ಮು. ಅಮೌಂಟ್ ಎಷ್ಟಿದೆ ನೋಡಿ ಇದಕ್ಕೆ, ಬರೀ 199 ರುಪೀಸ್ ಐಟಮ್ಗೆ 500 ರೂಪಾಯಿ ಟಿಪ್ಸ್ ಕೊಟ್ಟಿದ್ದಾರೆ ಕಸ್ಟಮರು. ಎಲ್ಲಿದೆ ಡ್ರಾಪ್ ಇದು? ದಿವ್ಯಶ್ರೀ 77 ಪ್ಯಾಲೇಸ್, ಯಮಲೂರು. ನೋಡಿ, ಡ್ರಾಪ್ ಆಯಿತು ಜಸ್ಟು. ಅಲ್ಲೇ ಇದ್ದಾರೆ ಕಸ್ಟಮರು. ಡ್ರಾಪ್ ಮಾಡ್ತೀನಿ ನೋಡಿ, ಅಮೌಂಟ್ ಎಷ್ಟು ಕೊಟ್ಟಿದ್ದಾನೆ ನೋಡಿ, 582 ರೂಪಾಯಿ. 500 ರೂಪಾಯಿ ಟಿಪ್ಸು, 1.5 MG, ಮತ್ತು 29 ರೂಪಾಯಿ ಮ್ಯಾಕ್ಸ್ ಬೋನಸ್ಸು, 7 ರೂಪಾಯಿ ವೇಟ್ ಟೈಮ್. ಫಸ್ಟ್ ಟೈಮ್ ನಾನು Swiggy ಯಲ್ಲಿ ಡೆಲಿವರಿ ಫೀಲ್ಡಲ್ಲೇ ಇಷ್ಟಕ್ಕೊಂದು ಟಿಪ್ಸ್ ನೋಡಿರೋದು. ಜಾಸ್ತಿ 200 ರೂಪಾಯಿ ನೋಡಿದ್ದೀನಿ ಅಷ್ಟೇ. ಇದೇ ವಿಲ್ಲಾದಲ್ಲಿ Zomato ಮಾಡ್ಬೇಕಾರೆ. ಈ Swiggy ಯಲ್ಲಿ ಕೊಡ್ತಾಯಿಲ್ಲ ಬಿಡಿ ಈ ನಡುವೆ ಟಿಪ್ಸು. ಆಲ್ರೆಡಿ 1500 ಅರ್ನಿಂಗ್ಸೇ ಆಗೋಯ್ತು. ನೋಡಿ, ನಾನು ಯಮಲೂರಲ್ಲಿದ್ದೀನಿ. ಅವನು ಎಲ್ಲಿಂದ ಎಷ್ಟು ಕಿಲೋಮೀಟ್ರ್ ಪಿಕಪ್ ಆಗ್ತಾನೋ ಗೊತ್ತಿಲ್ಲ. ಒಂದು ಆಂಬೂರು ಬಿರಿಯಾನಿ, ಇನ್ನೊಂದು ಮೇಘನ ಫುಡ್ಸ್ ಹಾಕಿ ಒಂದು ಬೆಳಿಗ್ಗೆ ರೋಡ್ ಹತ್ರ ಇಟ್ಟಿದ್ದಾನೆ ಡ್ರಾಪು. ಇನ್ನೂ ಒಂದು ದೇವಸ್ಥಾನಗಳು ವರ್ತೂರು 99 ರೂಪಾಯಿ ಕೊಟ್ಟಿದ್ದಾನೆ 9.5 ಕಿಲೋಮೀಟ್ರಿಗೆ, 10 ಕಿಲೋಮೀಟ್ರು. ಪಿಕಪ್ಪೇ ನೋಡಿ ನೀವು ಶಾಕ್ ಆಗ್ತೀರ. 3.5 ಕಿಲೋಮೀಟ್ರ್ ಪಿಕಪ್ಪೇ ಇದೆ. ಪಿಕಪ್ ಮಾಡೋಕ್ಕೆ ಅರ್ಧ ಗಂಟೆ ಬೇಕು ಇಲ್ಲಿ, ಫುಲ್ಲು ಟ್ರಾಫಿಕ್ ಇಲ್ಲಿ. ಏನು ಮಾಡೋಕ್ಕಾಗಲ್ಲ. ಬನ್ನಿ, ಆರ್ಡ್ರ್ ಪಿಕಪ್ ಮಾಡಿ ಮೇಲೆ ಸಿಗ್ತೀನಿ. 33 ಆರ್ಡ್ರ್ ಮಾಡಲೇಬೇಕು ಇವತ್ತು ಹೆಂಗಾದರೂ. ಜಸ್ಟ್ ಡ್ರಾಪ್ ಆಯ್ತು ಆರ್ಡ್ರು. ನೋಡಿ, ಈ ಒಳಗಡೆ ಡ್ರಾಪ್ ಮಾಡಿದ ನೆಟ್ವರ್ಕ್ ಬರೋಲ್ಲ. ಆಲ್ರೆಡಿ ಒಂದು ಆರ್ಡ್ರ್ ರಿಜೆಕ್ಟ್ ಆಗಿದೆ. ಮತ್ತು ಒಂದು ಆರ್ಡ್ರ್ ರಿಜೆಕ್ಟ್ ಆಗ್ಬಿಟ್ರೆ ಮತ್ತೆ 840 ರೂಪಾಯಿ ಇನ್ಸೆಂಟಿವ್ ಗೊತ್ತಾ. ಬೇಡ, ಸ್ವಲ್ಪ ಮುಂದೆ ಹೋಗೋಣ, ಅಲ್ಲಿ ಹೋಗೋ ನೆಟ್ವರ್ಕ್ ಬರುತ್ತೆ.
ತುಂಬ ಟೈಮ್ ವೇಸ್ಟ್ ಆಗ್ತಾಯಿದೆ. Restaurant late, pickup long, drop long. ಒಂದು ಆರ್ಡ್ರ್ ಲೋಕಲ್ ಆಗ್ತಾಯಿಲ್ಲ, ಎಲ್ಲ ಪ್ರತಿ ಆರ್ಡ್ರ್ ಲಾಂಗ್ ಆಗ್ತಾಯಿದ್ದಾನೆ. ಏನು ಮಾಡೋಕ್ಕಾಗಲ್ಲ, ಟಾರ್ಗೆಟ್ ಮಾಡಲೇಬೇಕು. ಡ್ರಾಪ್ ಮಾಡ್ತೀನಿ ನೋಡಿ ಎರಡು ಆರ್ಡ್ರು. ಅಮೌಂಟ್ ಎಷ್ಟು ಕೊಟ್ಟಿದ್ದಾನೆ ನೋಡಿ. ಇಲ್ಲಿ ಕೂಡ ನೆಟ್ವರ್ಕ್ ಬರ್ತಾಯಿಲ್ಲ, ತುಂಬ ಸ್ಲೋ ಇದೆ ನೆಟ್ವರ್ಕು. 102 ರೂಪಾಯಿ ಕೊಟ್ಟಿದ್ದಾನೆ, 90 ರೂಪಾಯಿ ಚಿಲ್ಲರೆ ತೋರಿಸಿದೆ ಎರಡು ಆರ್ಡ್ರಿಗೆ. ಔಟ್ ಆಫ್ ಝೋನ್. 18 ಆರ್ಡ್ರ್ ಆಯಿತು. ಇನ್ನೂ ಎಷ್ಟು ಆರ್ಡ್ರ್ ಬೇಕು? ಇನ್ನೂ 11 ಆರ್ಡ್ರ್ ಬೇಕು. ಟೈಮ್ ಅವಲೇ 8:49, 8:45 ಆಗಿದೆ ಟೈಮ್ ಆಲ್ರೆಡಿ. ಯಾವನ ಒಳ್ಳೆ ಆರ್ಡ್ರ್ ಹಾಕಪ್ಪ. ನೋಡಿ 8:45, ಅದು ದೇವಸ್ಥಾನಗಳು ವರ್ತೂರು ಹತ್ರ ಇದ್ದೀನಿ. ಬನ್ನಿ, ನೆಕ್ಸ್ಟ್ ಆರ್ಡ್ರ್ ಬಂದಮೇಲೆ ಸಿಗ್ತೀನಿ. ಇಷ್ಟೊತ್ತಿಗೆ ಒಂದು 21, 22 ಆರ್ಡ್ರ್ ಆಗಿರಬೇಕಿತ್ತು. ನೋಡಿ ವರ್ತೂರಲ್ಲಿದ್ದೀನಿ, ಮತ್ತೆ ನಮ್ಮ ಸಾಯಿಬಾಬಾ ಟೆಂಪಲ್ ರೋಡ್ ಪಿಕಪ್ ಹಾಕಿದ್ದಾನೆ, ಮತ್ತೆ ಒಂದು ಬೆಳಗ್ಗೆ ರೋಡು, ಮತ್ತೆ ಒಂದು ವರ್ತೂರು. ಏನು ಮಾಡ್ಬೇಕು? 12 ಕಿಲೋಮೀಟ್ರ್ 120 ರೂಪಾಯಿ ಕೊಟ್ಟಿದ್ದಾನೆ. ಏನು ಮಾಡೋಕ್ಕಾಗಲ್ಲ. ಪಿಕಪ್ಪೇ ನೋಡಿ ಎಷ್ಟು ಕಿಲೋಮೀಟ್ರ್ ಇದೆ, ನಿಮಗೆ ಶಾಕ್ ಆಗ್ತೀರಾ ಪಿಕಪ್ ನೋಡಿದ್ರೆ. ಪಿಕಪ್ಪೇ 4 ಕಿಲೋಮೀಟ್ರ್ ಇದೆ. ಬನ್ನಿ ಪಿಕಪ್ ಮಾಡಿದ್ಮೇಲೆ ಸಿಗ್ತೀನಿ. ನೋಡಿ ಎರಡು ಆರ್ಡ್ರ್ ಪಿಕಪ್ ಆಯಿತು. ಮತ್ತೆ ವರ್ತೂರು ಗುಂಜರಿಗೆ ಹಾಕಿದ್ದಾನೆ. ಫಸ್ಟ್ನೇ ಆರ್ಡ್ರ್ 6.1 ಕಿಲೋಮೀಟ್ರ್ ಇದೆ. ಅದು ಹೆಂಗೆ ಕೊಟ್ಟಂತ ಒಂದು ಗೊತ್ತಾಗ್ತಾಯಿಲ್ಲ ನೋಡಿ. ಪಿಕಪ್ 4 ಕಿಲೋಮೀಟ್ರು, ಡ್ರಾಪು 6 ಕಿಲೋಮೀಟ್ರು. ನೋಡು 10 ಕಿಲೋಮೀಟ್ರ್ ಆಯ್ತು ಇಲ್ಲಿ. ಇನ್ನೂ ಒಂದು ಆರ್ಡ್ರು ನೋಡು 11.5 ಕಿಲೋಮೀಟ್ರ್. ಅದು ಎಷ್ಟು ಕಿಲೋಮೀಟ್ರ್ ಇದೆ ಗೊತ್ತಿಲ್ಲ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಡ್ರಾಪ್ ಮಾಡಿ ಮೇಲೆ ಸಿಗ್ತೀನಿ. ಆರ್ಡ್ರ್ ಆಗ್ತಾನೇ ಇಲ್ಲ, ಜಸ್ಟ್ ಡ್ರಾಪ್ ಮಾಡಿದೆ. ನೋಡಿ 123 ರೂಪಾಯಿ ಕೊಟ್ಟಿದ್ದಾನೆ, 44 ರೂಪಾಯಿ ಮ್ಯಾಕ್ಸ್ ಬೋನಸ್ಸು. ಬನ್ನಿ ಆರ್ಡ್ರ್ ಬಂದಮೇಲೆ ಸಿಗ್ತೀನಿ. ನೆಕ್ಸ್ಟ್ ಆರ್ಡ್ರು. ದಾರಿ ಯಾವ ಥರ ಇದೆ ನೋಡಿ, ಇದರಲ್ಲೇ ಜೀವನ ಮಾಡ್ತಾರೆ ಇವರು ಹಿಂದಿಯವರು. ಇವರು ಹಿಂದಿಯವರು ಬಾಂಗ್ಲಾದೇಶವರು ಗೊತ್ತಿಲ್ಲ. ಲೊಕೇಶನ್ ಇಲ್ಲೇ ತೋರಿಸ್ತಾ ಇದೆ, ದಿಂಡಿಗಲ್ ತಲಪಕಟ್ಟಿ ಮಾರ್ತಳ್ಳಿ ಅಲ್ಲ, ಔಟರ್ ರಿಂಗ್ ರೋಡ್ ಇರೋದು ಲೊಕೇಶನ್. ಅದು ಲೊಕೇಶನ್ ಇಲ್ಲೇ ತೋರಿಸ್ತಾ ಇದೆ ನೋಡಿ, ಲೊಕೇಶನ್ ಇಲ್ಲೇ ತೋರಿಸ್ತಾ ಇದೆ. ಆದರೆ ಅದು ದಿಂಡಿಗಲ್ ತಲಪಕಟ್ಟಿ ಬೇರೆಯೇ ಇದೆ ಲೊಕೇಶನ್ನು, ರೆಸ್ಟೋರೆಂಟು.
Sir, ಒಂದು ಸೆಕೆಂಡ್.
ಅವ್ರಿಗೆ ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕಿ ಸರ್ ಅವರು.
ಹಾಂ ಸರ್, ಒಂದು ಸೆಕೆಂಡ್, ಅವ್ರಿಗೆ ಕಾಲ್ ಮಾಡಿ ನಿಮಗೆ ಕಾನ್ಫರೆನ್ಸಲ್ಲಿ ಹಾಕ್ತೀನಿ ಸರ್.
Okay okay sir. ಅದು ಲೊಕೇಶನ್ ಆ ಸೈಡ್ ಇದೆ, ತೋರಿಸ್ತೀನಿ ನೋಡಿ ನಿಮಗೆ ಮ್ಯಾಪಲ್ಲಿ. ನೋಡಿ ನನಗೆ ಇಲ್ಲೇ ಎಂಡ್ ಆಗ್ತಾಯಿದೆ ಲೊಕೇಶನ್ನು. ಅದು ಲೊಕೇಶನ್ ಯಾವ ಕಡೆ ಇದೆ ಅಂದರೆ, ಯಾವ ದಿಂಡಿಗಲ್ ತಲಪಕಟ್ಟಿನಾ? ದಿಂಡಿಗಲ್ ತಲಪಕಟ್ಟಿ. ಹಾಂ, ಲೊಕೇಶನ್ ಇಲ್ಲ ಅದು, ಅದು ಆ ಸೈಡ್ ಇರೋದು, ಅಪೋಸಿಟ್ಟು ಅಪೋಸಿಟ್ ಅಪೋಸಿಟ್ ಆ ಸೈಡು. ಹಾಂ ಹಾಂ, ನಂದು ಸೇಮ್ ಪ್ರಾಬ್ಲಮ್ಮೇ ನೋಡೋದಾ. ಕಾಲ್ ಮಾಡಿದ್ರೆ ಕಾಲ್ ರೆಸ್ಪಾನ್ಸ್ ಮಾಡ್ತಾಯಿಲ್ಲ ರೆಸ್ಟೋರೆಂಟವರು.
ಸುಮ್ಮನೆ ಟೈಮೆಲ್ಲ ವೇಸ್ಟ್ ಮಾಡ್ತಾಯಿದ್ದಾರೆ
ನಾನು ಅಸೈನ್ ಮಾಡ್ತಾ ಇದ್ದೀನಿ ನೋಡಿ ಸರ್.
ಸರ್. ಇದು ಒಂದು ನಿಮಿಷ ಸರ್, ಮತ್ತು ನಾನು ಆಲ್ರೆಡಿ ಒಂದು ಆರ್ಡ್ರ್ ರಿಜೆಕ್ಟ್ ಮಾಡಿದ್ದೀನಿ, ಮತ್ತೆ ಇನ್ಸೆಂಟಿವ್ ಹೋಗುತ್ತೆ ನೀವು ಅನ್ಏಜನ್ ಮಾಡಿದರೆ.
ಇಲ್ಲ ಇಲ್ಲ ಸರ್, ನಿಮಗೆ ಏನೂ ಪ್ರಾಬ್ಲಮ್ ಆಗಲ್ಲ ಸರ್, ಅದು ರೆಸ್ಟೋರೆಂಟ್ ಅವ್ರದ್ದು ಅಲ್ವಾ?
ಹೌದು, ಎಲ್ಲರೂ ಇಲ್ಲೇ ವೇಟ್ ಮಾಡ್ತಾರೆ ಡೆಲಿವರಿ ಬಾಯ್ಸ್ಗಳು, ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಹಾಂ ಎಸ್ ಸರ್, ಸರ್ ಅದೇ ನಾನು ಚೆಕ್ ಮಾಡಿದೆ ಸರ್, ಅದು ನಿಮಗೆ ಏನೂ ಪ್ರಾಬ್ಲಮ್ ಆಗಲ್ಲ ಸರ್. ನಾನು ಫಾರ್ಮ್ ಫಿಲ್ ಮಾಡ್ತೀನಿ, ಓಕೆನಾ?
ಅದೇ ಮತ್ತೊಂದು ಆಲ್ರೆಡಿ ಒಂದು ರಿಜೆಕ್ಟ್ ಆಗಿದೆ, ಅದಕ್ಕೋಸ್ಕರ ಮತ್ತೆ ಎರಡು ರಿಜೆಕ್ಟ್ ಆದರೆ ಮತ್ತೆ ಇದಾಗುತ್ತೆ ಪ್ರಾಬ್ಲಮ್, ನನಗೆ ಇನ್ಸೆಂಟಿವ್ ಬರೋಲ್ಲ.
ಇಲ್ಲ ಇಲ್ಲ ಸರ್, ಇದು ರೆಸ್ಟೋರೆಂಟ್ ಅವ್ರದ್ದು ಪ್ರಾಬ್ಲಮ್ ಅಲ್ವಾ, ನಿಮ್ಮದೇನೂ ಇಲ್ಲ, ನಿಮಗೆ ಏನೂ ಆಗಲ್ಲ.
ಓಕೆ, ಸ್ವಲ್ಪ ಜಲ್ದಿ ಮಾಡಿ ಸರ್, ಟಾರ್ಗೆಟ್ ಇನ್ನೂ ಮಾಡಬೇಕು, ಭಾಳ ಆರ್ಡ್ರ್ ಮಾಡಬೇಕು.
ಓಕೆ ಸರ್, ನೋಡಿ ಸರ್ ಮಾಡಿದ್ದೀನಿ, ಒಂದು ಸರ್ತಿ ರಿಫ್ರೆಶ್ ಮಾಡಿ.
ಓಕೆ ಸರ್, ಒಂದೇ ನಿಮಿಷ ಸರ್.
ಅಲ್ಲೇ ಒಂದು ಆನ್ ಕಾಲ್ನಲ್ಲಿ ಫೀಡ್ಬ್ಯಾಕ್ ಅಂತ ಬಂದಿದೆ ನೋಡಿ ಸರ್, ಶೇರ್ ಮಾಡಿ.
Okay sir, okay sir, rating ಕೊಡ್ತೀನಿ ಹೇಳಿ sir.
Okay sir, thank you.
Okay, welcome sir.
ನಮ್ಮ ಕಡೆಯಿಂದ ಕಾಲ್ ರಿಟರ್ನ್.
Okay, ನೋಡಿರಿ ಆರ್ಡ್ರ್ ಕ್ಯಾನ್ಸಲ್ ಆಗೋಯ್ತು. ಇಂಥ ದರಿದ್ರ ಆರ್ಡ್ರುಗಳು ಬಂದುಬಿಟ್ರೆ ಏನು ಮಾಡ್ತೀರಿ? ಅವ್ನ ರೆಸ್ಟೋರೆಂಟು ನೀವು ಹೊಟ್ಟೆಗೆ ಅನ್ನ ತಿಂತಾನ, ಏನು ತಿಂತಾನ ಒಂದು ಗೊತ್ತಾಗಲ್ಲ. ಒಂದು ಇನ್ಸೆಂಟಿವ್ ಏನು ಪ್ರಾಬ್ಲಮ್ ಆಗಲ್ಲ ಅಂದ್ರೆ ಪರವಾಗಿಲ್ಲ, ಅದು ಆರ್ಡ್ರ್ ತೋರಿಸ್ತಾ ನೋಡಿ. 4 ಕಿಲೋಮೀಟ್ರ್ ಬಂದಿದ್ದೀನಿ ಪಿಕಪ್ಪಿಗೆ ನಾನು. ಇಂಥ ದರಿದ್ರ ಕಚಡ ರೆಸ್ಟೋರೆಂಟ್ಗಳು ಇದ್ದರೆ ನಮ್ಮಂತೂ. ನೋಡಿ ಟೈಮು 3:24 ನೈಟು. 30.5 ಆರ್ಡ್ರ್ ಆಗಿದೆ, ಇನ್ನು 2.5 ಆರ್ಡ್ರ್ ಬೇಕು. 2.5 ಆರ್ಡ್ರಿಗೋಸ್ಕರ ಎಷ್ಟು ಸತಾಯಿಸ್ತಾವನಪ್ಪ ಅಂದರೆ Swiggy ಯವನು. ಮೊದಲಿಗೆ 30 ಆರ್ಡ್ರ್ ಇತ್ತು, ಇವಾಗ 33 ಆರ್ಡ್ರ್ ಮಾಡಿದ್ದಾನೆ. ಅದರಿಂದ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ಡೆಲಿವರಿ ಬಾಯ್ಸಿಗೆ, ನೈಟ್ ಶಿಫ್ಟ್ ಅವರಿಗೆ. ಏನು ಮಾಡೋಕ್ಕಾಗಲ್ಲ. ಇನ್ನು 2.5 ಆರ್ಡ್ರ್ ಬೇಕು. 1 ಅವರಿಗೆ ಒಂದು ಆರ್ಡ್ರ್ ಕೊಡ್ತಾಯಿಲ್ಲ, ಅಷ್ಟು ಸತಾಯಿಸ್ತವನೆ. 24 ಆರ್ಡ್ರಿಗೆ 500 ರೂಪಾಯಿ ಕೊಡ್ತಾನೆ, 33 ಆರ್ಡ್ರಿಗೆ 840 ರೂಪಾಯಿ. 24ರಿಂದ ಡೈರೆಕ್ಟಾಗಿ 33ಕ್ಕೆ ಶಿಫ್ಟ್ ಆಗುತ್ತೆ ಆರ್ಡ್ರು. ಅಂದರೆ ನೋಡಿ ಈಗ 30.5 ಆಗಿತ್ತು ಆರ್ಡ್ರು, 30.5 ಆರ್ಡ್ರ್ ಆಗಿದೆ. ಇವಾಗ ಒಂದೊಂದು ಆರ್ಡ್ರ್ ಇಂಪಾರ್ಟೆಂಟು. ಒಂದು ಆರ್ಡ್ರು ಟಾರ್ಗೆಟ್ ಕಂಪ್ಲೀಟ್ ಆಗಿಲ್ಲಪ್ಪ ಅಂದರೆ 340 ರೂಪಾಯಿ ವೇಸ್ಟು, 340 ರುಪೀಸ್ ವೇಸ್ಟು. ಟೈಮು 4 ಗಂಟೆ 49 ನಿಮಿಷ ಬೆಳಗ್ಗೆ, ಬೆಳಗಾವಿ ಮುಂಜಾನೆ. ಇವಾಗ ಜಸ್ಟ್ ಪಿಕಪ್ ಮಾಡಿದೆ ಚಾಯ್ ಪಾಯಿಂಟಿಂದ. ಡ್ರಾಪ್ ಎಷ್ಟು ಕಿಲೋಮೀಟ್ರ್ ಇದೆ ನೋಡಿ, 8 ಕಿಲೋಮೀಟ್ರ್ ಇದೆ. 1.5 MG ಕೊಟ್ಟಿದ್ದಾನೆ, ನನಗೆ 1.5 MGನೇ ಬೇಕಾಗಿತ್ತು. 31.5 ಆಗಿದೆ, ಇದು 1.5 33 ಆಗುತ್ತೆ. ಟಾರ್ಗೆಟ್ ಕಂಪ್ಲೀಟ್ ಆದಂಗೆ ಇದು. ಒಂದೊಂದು ಅವರಿಗೆ ಒಂದೊಂದು ಆರ್ಡ್ರ್ ಕೊಡ್ತಾ ಇದ್ದಾನೆ Swiggy ಯವನು. ಡೈಲಿ 12 ಗಂಟೆ 1 ಗಂಟೆಗೆ 33 ಆರ್ಡ್ರ್ ಆಗ್ತಾಯಿತ್ತು. ಇವತ್ತು ಸಂಡೇ ತುಂಬ ವರ್ಸ್ಟು. ಸಂಡೇ ತುಂಬ ಸ್ವಲ್ಪ ಆರ್ಡ್ರ್ ಸ್ಲೋ. ಯಾಕಪ್ಪ ಅಂದರೆ ಭಾನುವಾರ ಸ್ವಲ್ಪ ಹುಡುಗರು ಸರ್ಜಿ ಕೊಡ್ತಾನೆ, ಎಕ್ಸ್ಟ್ರಾ ಇನ್ಸೆಂಟಿವ್ ಕೊಡ್ತಾನಲ್ಲ, ಅದಕ್ಕೋಸ್ಕರ ಜಾಸ್ತಿ ಜನ ರೈಡರು ಡೆಲಿವರಿ ಬಾಯ್ಸ್ಗಳು ಬಂದಿರ್ತಾರೆ. ಮತ್ತು ಆದರೂ ಕೂಡ ಸಂಡೇ ಸ್ವಲ್ಪ ಆರ್ಡ್ರ್ ಕಡಿಮೆ. ಪೀಕ್ ಟೈಮಲ್ಲಿ ಮಾತ್ರ, ಪೀಕ್ ಟೈಮಲ್ಲಿ ಮತ್ತು ಡಿನ್ನರ್ ಟೈಮಲ್ಲಿ ಮಾತ್ರ ಜಾಸ್ತಿ ಆರ್ಡ್ರ್ ಇರ್ತವೆ. ನಾರ್ಮಲ್ ಟೈಮಲ್ಲಿ ಇರಲ್ಲ, ನಾರ್ಮಲ್ ಟೈಮಲ್ಲಿ ಆರ್ಡ್ರ್ ಇರಲ್ಲ. ಏನೋ ನನ್ನ ಲಕ್ಕು.
4 ಟೈಮ್ 4:50 ಆಯಿತು. 5:10ವರೆಗೆ, 5 ಗಂಟೆ ಲಾಗಿನ್ ಇದ್ದರೂ ನಡೀತೈತೆ. ಈಗ ಕೊಡೋವರೆಗೆ ಆರ್ಡ್ರ್ ಕೊಡೋದ್ರಲ್ಲಿ 5:10 ಆಗುತ್ತೆ. ನನ್ನ ಲಾಗಿನ್ ಅವರ್ ಮುಗೀತು, ನನ್ನ ಟಾರ್ಗೆಟು ಮುಗೀತು, ಎಲ್ಲ ಕಂಪ್ಲೀಟ್ ಆಯಿತು. ಡ್ರಾಪ್ ಲೊಕೇಶನಿಗೆ ಬಂದೀನಿ. Customer don't not ring bell, leave at door ಅಂತ ಕೊಟ್ಟಿದ್ದಾರೆ. ನೋಡಿ, ಟೈಮು 5 ಗಂಟೆ 2 ನಿಮಿಷ ಆಯಿತು. 303, 303. ಐಟಮ್ ಇಟ್ಟಿದ್ದೀನಿ. ಇವತ್ತಿನ ಅರ್ನಿಂಗ್ಸ್ ಎಷ್ಟಾಗಿದೆಯಪ್ಪ ಅಂದರೆ 1977 ಪ್ಲಸ್ ಈ ಪ್ರೆಸೆಂಟ್ ಇರೋ ಆರ್ಡ್ರು ಇನ್ನೂ ಡೆಲಿವರಿ ಮಾರ್ಕ್ ಮಾಡಿಲ್ಲ, ಅದರದ್ದು 8 ಕಿಲೋಮೀಟ್ರು 80 ರೂಪಾಯಿ ಪ್ಲಸ್ಸು 840 ರೂಪಾಯಿ ಇನ್ಸೆಂಟಿವ್. 33 ಆರ್ಡ್ರ್ ಮಾಡಿದರೆ 840 ರೂಪಾಯಿ ಇನ್ಸೆಂಟಿವು, 840. ನೋಡಿ, ಇವತ್ತಿನ ಅರ್ನಿಂಗ್ಸು 2897 ರೂಪಾಯಿ ಇವತ್ತಿನ ಅರ್ನಿಂಗ್ಸು. ಮತ್ತು ಟೋಟಲ್ ನೋಡ್ತಾ ಇರ್ಬೋದು ಸ್ಕ್ರೀನಲ್ಲಿ. ನಿಮಗೆ ಸ್ಕ್ರೀನ್ ರೆಕಾರ್ಡ್ ಶೇರ್ ಮಾಡಿರ್ತೀನಿ. 7571 ಪ್ಲಸ್ 80 ರೂಪಾಯಿ ಇವಾಗ ಪ್ರೆಸೆಂಟ್ ಆರ್ಡ್ರ್ ಇರೋದು, ಏನೋ ಒಂದು 840 ರೂಪಾಯಿ ಇನ್ಸೆಂಟಿವು. ನೋಡಿ, ಈ ವಾರದ ಅರ್ನಿಂಗ್ಸು 8491 ರೂಪಾಯಿ 3 ಡೇಸಿಗೆ. ಇನ್ನು 2 ಡೇಸು ಬರೀ 500, ಇನ್ನೊಂದು ದಿವಸ 200 ಸಮಥಿಂಗ್ ಮಾಡಿದೆ ಅಷ್ಟೇ. 8491 ರೂಪಾಯಿ ಟೋಟಲ್ ಅರ್ನಿಂಗ್ಸ್ ಆಗಿದೆ. ಇದನ್ನು ಡ್ರಾಪ್ ಮಾಡಿಲ್ಲ, ಇನ್ನೊಂದು 2 ನಿಮಿಷ ಡ್ರಾಪ್ ಮಾಡಿರ್ತೀನಿ. 550 ರೂಪಾಯಿ ಟಿಪ್ಸೇ ಬಂದಿದೆ. ಹಾಗಾದರೆ ಬರೀ 1400, 1500 ರೂಪಾಯಿ ಅರ್ನಿಂಗ್ಸ್ ಅಷ್ಟೇ ಇವತ್ತು ಭಾನುವಾರ. ಮತ್ತು ಇಷ್ಟು ಅವರ್ ಲಾಗಿನ್ ಇದ್ದೀನಿ, 15 16 ಅವರ್ ಲಾಗಿನ್ ಇದ್ದೀನಿ. ಅಷ್ಟು ಅವರ್ ಇದ್ದರೂ ಕೂಡ ವೇಸ್ಟೇ. ಟಿಪ್ಸ್ ಇಲ್ಲಪ್ಪ ಅಂದರೆ ಇವತ್ತು ಡ್ಯೂಟಿ ಮಾಡಿದ್ದು ವೇಸ್ಟೇ ಗೊತ್ತಾ. ಅಷ್ಟು ತುಂಬ ಅರ್ನಿಂಗ್ಸ್ ಕಡಿಮೆ ಭಾನುವಾರ. ಏನು ಮಾಡೋಕ್ಕಾಗಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye bye, good morning. ಇವಾಗ ಗುಡ್ ನೈಟ್ ಅಲ್ಲ, ಗುಡ್ ಮಾರ್ನಿಂಗ್.